ಇನ್ನೂ ನಾಲ್ಕೈದು ದಿನ ಇರ್ತಾ ಅಂತ ಹೇಳಿದ್ರು.
ಸೈಕ್ಲೋನು. ಹಾಂ.
ಆ ಇದರಿಂದ ಇದು ವಾತಾವರಣ ನೋಡಿದ್ರೆ ಸೈಕ್ಲೋನೇ ಇದು.
ಹ್ಞೂ. ಸೈಕ್ಲೋನೆ. ಎಲ್ಲಿ, ತಮಿಳ್ನಾಡು, ಕೇರಳ?
ಇವತ್ತು ಬೆಳಿಗ್ಗೆ ಬೆಳಿಗ್ಗೆಯಿಂದ ತಮಿಳುನಾಡು, ಕೇರಳ ಮತ್ತು ನಮ್ಮ ಕರ್ನಾಟಕದ ಒಂದೊಂದು ಭಾಗದಕ್ಕಂಥ ಈ ಚಂಡಮಾರುತದ ಬಗ್ಗೆ ಅದೇ ಸೈಕ್ಲೋನ್ ಅಂದರೆ ಅದರಿಂದ ಈ ಮಳೆ ಸಣ್ಣ ಸಣ್ಣದಾಗಿ ಉದುರುತ್ತೆ ಮತ್ತು ಫುಲ್ ಮೋಡ ಇವಾಗ ಕವಿದ ವಾತಾವರಣ ಇದೆ.
ಹಾಂ. ಹ್ಞೂ. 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 ಹ್ಞೂ.
ಅಂದರೆ ಈ ದಿನ ವಿಶೇಷ ಎಲ್ಲ ದೇವಸ್ಥಾನಗಳಲ್ಲಿ ಒಳ್ಳೊಳ್ಳೆ ಪೂಜೆ ಮಾಡ್ತಾರೆ.
ಹ್ಞೂ.
ಅಮಾವಾಸ್ಯೆ ಈ ಇದು ಸಿಕ್ಸ್ಟಿ ನೆಕ್ಸ್ಟ್ ಏಳು ದಿನಕ್ಕೆ ಇದು ಸಿಕ್ಸ್ಟಿ ಅಮಾವಾಸ್ಯೆ ಅಂತೇಳಿ ಎಲ್ಲ ಅಮಾವಾಸ್ಯೆ ಪ್ರಯುಕ್ತ ಎಲ್ಲ ಕಡೆ ಪೂಜೆ ಗೀಜೆ ನಡೀತಾ ಇರ್ತದೆ, ಪೂಜೆ ಮಾಡ್ತಾ ಇರ್ತಾರೆ ಎಲ್ಲ ಜನಗಳು.
ಹ್ಞೂ. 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 ಹ್ಞೂ.
ಇವತ್ತು ಒಳ್ಳೇದಾಗಲಿ.
ಸುಮಾರು ಯಾವ್ಯಾವ ದೇವಸ್ಥಾನದಲ್ಲಿ ಒಂದು ಪೂಜಾ ಕೈಂಕರ್ಯಗಳು ನಡೀತಾ ಇದೆ?
ಈ ದೇವಸ್ಥಾನ ಅಂದರೆ ಈಗ ಇವತ್ತು ನೋಡಿ, ಈಗ ಊರ ಒಳಗಡೆ ಇರ್ತಕ್ಕಂಥ ಒಳ್ಳೊಳ್ಳೆ ದೇವಸ್ಥಾನಗಳಲ್ಲಾಗಲಿ, ಮತ್ತು ಈಗ ಪಟಲಂ ದೇವಸ್ಥಾನದಲ್ಲಿ ಪಾರ್ವತಿ ಬೆಟ್ಟ, ನಮ್ಮ ವೆಂಕಟಸ್ವಾಮಿ ಬೆಟ್ಟ, ಗೋಪಾಲ ಸ್ವಾಮಿ ಬೆಟ್ಟ, ಮತ್ತು ಊರೊಳಗಡೆ ಐತಲ್ಲ ಸಣ್ಣ ಸಣ್ಣ ನಮ್ಮ ದೇವರು, ಅವರವ್ರ ಮನ ದೇವರುಗಳು, ಪ್ರತಿಯೊಂದು ದೇವರಲ್ಲೂ ನಮ್ಮ ಮನೆ ದೇವ ಗಣಪತಿ ದೇವಸ್ಥಾನ, ನಮ್ಮ ಹೊಸೂರಲ್ಲಿ ಒಂದು ನಮ್ಮ ಮನೆ ದೇವರೇ ಆದಂಥ ಹರಿನ ಮಾಯಮ್ಮ ಅಂತೇಳಿ ಅವ್ರದ್ದು ಇವತ್ತು ವಿಶೇಷವಾದ ಪೂಜಾ, ಎಲ್ಲ ಕಡೆ ಪೂಜೆ ಮಾಡ್ತಾರೆ.
ಪಟಲದಮ್ಮ ದೇವಸ್ಥಾನ, ಪಾರ್ವತಿ ಬೆಟ್ಟ, ವೆಂಕಟೇಶ್ವರ ಬೆಟ್ಟ, ಗೋಪಾಲ ಸ್ವಾಮಿ ಬೆಟ್ಟ, ಹಾಂ, ನಮ್ಮ ದೇವರುಗಳು. ಹ್ಞೂ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಗಣಪತಿ ದೇವಸ್ಥಾನ. ಹ್ಞೂ. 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 ಹ್ಞೂ.
ಒಳ್ಳೆ ದಿನ ಇವತ್ತು ಅಂತೇಳಿ ಎಲ್ಲ ಕಡೆಯಿಂದ ಜನ ಬರ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ದೇವ್ರ ಪೂಜೆ ಮಾಡಿ ಆ ತಾಯಿಯ ಪ್ರಸಾದವನ್ನು ವಿಘ್ನ ಸ್ವೀಕರಿಸಿ ಅವ್ರಿಗೆ ಒಂದು ಮನಸ್ಸಿಗೆ ಮತ್ತು ಅವರ ಇದಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಹೋಗ್ತಾರೆ.
ಹ್ಞೂ. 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 ಹ್ಞೂ.
ಅವ್ರಿಗೆ ತಾಯಿ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ. ರಮಣರ, ತಾವು ಈಗ ಇವತ್ತು ಅಮಾವಾಸ್ಯ, ಏನು ಫ್ರೆಶ್ ಅಪ್ ಆಗಿಲ್ವಲ್ಲ, ಸ್ನಾನ ಗೀನ ಮಾಡಿಲ್ಲ, ಪೂಜಾ ಪುರಸ್ಕಾರ ಇಲ್ಲ, ವಿಭೂತಿ ಕಟ್ಟಿಲ್ಲ, ಹಣೆಲ್ ಕುಂಕುಮ ಇಲ್ಲ.
ಶಾಪು ಏನು ಇಲ್ಲ, ಏನೂ ಇಲ್ಲ. ಇವತ್ತು ನಾನು ಹೊರಗಡೆ ಈ ಕಡೆನೇ ಬಂದೆ.
ಹ್ಞೂ.
ಇನ್ನೂ ಟೈಮ್ ಇದೆ ಅಲ್ಲ, ಇನ್ನೂ ಟೈಮ್ ಇದೆ.
ಟೈಮ್ ಇದೆಯಲ್ಲ, ಸಾಯಂಕಾಲ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ದೇವ್ರ ತುಪ್ಪ ಹಾಕಿದ್ರೆ ಆಯಿತು.
ಈ ಕಡೆ ಸಾಯಂಕಾಲ ಮೇಲೆ ನಮ್ಮದೆಲ್ಲ ಆರು ಗಂಟೆ ಮೇಲೆಲ್ಲ ಮಾಡೋದು.
ಹ್ಞೂ. ಹ್ಞೂ. ಹ್ಞೂ.
ಮನೇಲೆಲ್ಲ ಪೂಜೆ ಎಲ್ಲ ಮಾಡಿರ್ತಾರೆ ಎಲ್ಲ ನಮ್ಮ ಮನೇಲಿ ಹೆಂಗಸರು.
ಹ್ಞೂ. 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 ಹ್ಞೂ.
ನಾನೇನಂದ್ರೆ ಸಾಯಂಕಾಲ ಹೋಗ್ಬಿಟ್ಟು ಎಲ್ಲ ಸ್ನಾನ ಮಾಡ್ಕೊಂಡು ಏನೋ ನಮ್ಮ ದೇವ್ರ ಮೇಲೆ ದೇವ್ರ ಅರಿನ ಮಾಯಮ್ಮ ಅಂತೇಳಿ, ಮ ಅರಿನ ಮಾಯಮ್ಮ, ಅರಿನ ಮಾಯಮ್ಮ ಅಂತೇಳಿ, ಅರಿನಮ್ಮ ಅಂತೇಳಿ, ಅರಿನಮ್ಮ ಅಂತೇಳಿ ನಮ್ಮ ಹೊಸೂರ್ಲಿದೆ.
ಹ್ಞೂ. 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 ಯಾವ್ದು ನಿಮ್ಮ ಮನೆ ದೇವರು? ಯಾವುದು? ಅರೀನಾ ಮಾ ಮಾಯಮ್ಮ. ಹಾಂ. ಹಾಂ. ಹ್ಞೂ.
ಮತ್ತು ಸೋಳಚಂದ್ರ ಅಂತ ನಾಗಮಂಗಲ ತಾಲೂಕಲ್ಲಿದೆ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಕೊಂಡ ಎಲ್ಲ ಮಾಡ್ತಾರೆ.
ಹಾಂ.
ಇಲ್ಲಿ ನಮ್ಮ ದೇವಸ್ಥಾನ ಕಟ್ತಾರೆ ಇವಾಗ, ಒಳ್ಳೆ ಜೋರಾಗಿ ನಡೀತಾ ಇದೆ ಕೆಲಸ.
ಹ್ಞೂ. ಹ್ಞೂ.
ಒಳ್ಳೆ ದೇವ್ ಮನೆ ದೇವರು ಅಂದ್ರೆ ಅವರ
ಆ ತಾಯಿಗೆ ಯಾವ ಯಾವ ವಾರ ಪೂಜೆ ಪುರಸ್ಕಾರ ನಡೀತದೆ?
ಶುಕ್ರವಾರ, ಸೋಮವಾರ, ಮಂಗಳವಾರನೂ ಮಾಡ್ತಾರೆ, ಮಂಗಳವಾರನೂ ಮಾಡ್ತಾರೆ.
ಸೋಮವಾರ. ಅದು ಬಿಟ್ಟರೆ ಮಂಗಳವಾರ. ಏನಾದ್ರು ಅಲ್ಲಿ ಒಂದು ವಿಶೇಷವಾಗಿ ಏನಾದ್ರು ಅನ್ನದಾನ ಕಾರ್ಯಕ್ರಮ ಏನಾದ್ರು ನಡೀತದ ಎಲ್ಲ ಊರೊಟ್ಟಿನವರು?
ಸೋಮವಾರ ಇಲ್ಲ, ಮಂಗಳವಾರ, ಶುಕ್ರವಾರ ಅನ್ನದಾನ ಕಾರ್ಯ, ಅದೇ ಪ್ರಸಾದ ವಿನಿಯೋಗ, ಪ್ರಸಾದ ಏನೋ ಅವ್ರದ್ದು ಒಂದು ಪ್ರಸಾದ, ಬೆಲ್ಲದನ್ನಾಗಲಿ ಅಥವಾ ಬಾತು ಮತ್ತು ಏನೇನೋ ಪ್ರಸಾದ ಅಂತೇಳಿ ಅವಲಕ್ಕಿ ಪ್ರಸಾದನ ಯಾವುದೋ ಒಂದು ಬಂದು ಜನಕ್ಕೆ ಹಂಚುತ್ತಾರೆ.
ಪ್ರಸಾದ, ಅದೇ ಬೆಲ್ದನ್ನ ಏನೋ ಒಂದು. ಹ್ಞೂ. ಹ್ಞೂ. ಏನೋ ಅವ್ರವ್ರ ಪ್ರಸಾದ ಒಂದು ಏನೋ. ಹ್ಞೂ. ಹ್ಞೂ. ಹ್ಞೂ.
ಮಾಮೂಲಿ ನಡ್ಕೊಂಡು ಹೋಗ್ತಾ ಇದೆ, ಮಾಡ್ತಾ ಇರ್ತಾರೆ.
ಹ್ಞೂ. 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 ಹ್ಞೂ.
ಜನಗಳೆಲ್ಲ ಭಕ್ತಾದಿಗಳು ಜಾಸ್ತಿ ಹೋಗ್ತಾ ಇರ್ತಾರೆ, ಚೆನ್ನಾಗಿ ನಡೀತಾ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಆದ್ದರಿಂದ ನಮ್ಮ ಅರಿನಮ್ಮ ಅರಿನಮಾಯಮ್ಮ ಅಂತೇಳಿ ನಮ್ಮ
ಹ್ಞೂ. ಹ್ಞೂ.
ಹ್ಞೂ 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 ಹಾಂ ಹ್ಞೂ ತಾವು ಈಗ ಅಮಾವಾಸ್ಯ ಅಂತ ಅಂದ್ಬಿಟ್ಟು ಈಗ ನೀವು ಮನೇಲಿ ಕೈ ಮುಗಿತೀರಿ.
ದೇವರು, ಮನೆ ದೇವರು ಅದು. ಆ ದೇವ್ರಿಗೋಸ್ಕರ ನಾವು ಸಾಯಂಕಾಲ ಹೋಗಿ ಮನೆಯಲ್ಲಿ ಕೈ ಮುಗಿಯೋದು. ಹ್ಞೂ
ತಾವು ದೇವಸ್ಥಾನಕ್ಕೆ ಏನಾರು ಜಾಸ್ತಿ ಹೋಗೋವಂಥ ಒಂದು ರೂಢಿ ಗಿಡಿ ಪರಿಪಾಠ ಏನಾರು ಇಟ್ಕೊಂಡಿದ್ದೀರಾ?
ನಾನು ದೇವಸ್ಥಾನಕ್ಕೆ ಹೋಗೋದು ಅಂತ ಏನು ಜಾಸ್ತಿ ಇಲ್ಲ.
ಹ್ಞೂ
ನಾನು ಯಾವಾಗ ನನ್ನ ಮನಸ್ಸು ಒಂದು ತೃಪ್ತಿಯಾಗಿ ನಾನು ಹೋಗ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಆವಾಗ ತಾನೇ ನಾನು ಹೋಗೋದು.
ಹ್ಞೂ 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 ಹ್ಞೂ
ನಾನು ಯಾವಾಗೂ ದೇವಸ್ಥಾನಕ್ಕೆ ಅಂತ ಏನು ಹೋಗಲ್ಲ.
ಹ್ಞೂ ಹ್ಞೂ
ನಂದು ಏನಿದ್ರು ನೋಡಿ, ನನ್ನ ಮನೇಲಿ ನನ್ನ ತಂದೆ ತಾಯಿದು ಫೋಟೋ ಐತೆ.
ಹ್ಞೂ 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 ಹೌದು ಹೌದು.
ಬೆಳಿಗ್ಗೆ ಎದ್ದು ಅವ್ರ ಮುಖ ನೋಡ್ತೀನಿ, ಅವ್ರನ್ನ ಕೈ ಮುಗಿತೀನಿ, ಅವರೇ ನಮ್ಗೆ ದೇವರು. ಆ ದೇವ್ರನ್ನ ನೋಡ್ಕೊಂಡು ಆಮೇಲೆ ಫೋಟೋ ಅಂತ ನೋಡ್ತೀನಿ.
ಹ್ಞೂ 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 ಹ್ಞೂ
ಮೇಲೆ ಶಿವ ಪಾರ್ವತಿ ಪರಮೇಶ್ವರನ ಫೋಟೋ ಇದೆ. ದೇವ್ರ ಮನೆ ತಿರುಗಿದ್ರೆ ಮಾಮೂಲಿ ಗಣಪತಿ, ಗೌರಮ್ಮ ಗಣಪತಿ, ಮತ್ತು ಅಲ್ಲೂ ಶಿವ ಪಾರ್ವತಿ ಇದೆ, ಲಕ್ಷ್ಮೀ ಫೋಟೋ ಇದೆ, ಚಾಮುಂಡೇಶ್ವರಿ, ಇವಕ್ಕೆಲ್ಲ ನಾನು ಒಂದು ಅಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಕಷ್ಟ ಸುಖ ಎಲ್ಲಿ ನೋಡ್ಕೊಂಬ ನೀನೇ ಅಂತೇಳಿ ಅಷ್ಟೇ.
ಹ್ಞೂ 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 ತಾವು ವಿಶೇಷವಾಗಿ ನೀವು ವಾರದಲ್ಲಿ ಏಳು ದಿನ ಎಂಟು ದಿನ ಬರುತ್ತೆ.
ಫಸ್ಟು
ಈ ಎಂಟು ದಿನದಲ್ಲಿ ತಾವು ಯಾವ ವಾರನ ಪವಿತ್ರವಾಗಿ ಮೀಸಲಿಡ್ತೀರಿ ದೇವ್ರಿಗೆ?
ನಾವು ಶುಕ್ರವಾರ ಸೋಮವಾರ,
ಶುಕ್ರವಾರ ಯಾವ ದೇವರು?
ಶುಕ್ರವಾರ ನಮ್ಮ ಮನೆ ದೇವರೇ, ಶನಿವಾರ ಶನಿ ಮಹಾತ್ಮ.
ಹಾಂ, ಶನಿವಾರ ವೆಂಕಟೇಶ್ವರ ಶನಿಮಾತ್ಮ.
ಆ ಶನಿ ಮಹಾತ್ಮ ಶನಿ ಶನಿ ಮಹಾತ್ಮನ ಪೂಜಾ, ಶನಿ ಮಹಾತ್ಮನೂ ನಾವು ಮಾಡಬೇಕು.
ಶನಿಮಾತ್ಮನ ಪೂಜೆ ಮಾಡ್ತೀರಿ ಅಲ್ಲಲ್ಲ, ಅದನ್ನ ದೇವಸ್ಥಾನದೊಳಗೆ ಮಾಡಿ, ನೀವು ಮನೇಲಿ ಮಾಡ್ತೀರಾ?
ಇಲ್ಲ ಇಲ್ಲ, ಅಲ್ಲೇ ಏನಿಲ್ಲ, ದೇವಸ್ಥಾನದಲ್ಲಿ ಮಾಡೋದು.
ಹಾಂ ಹಾಂ.
ಶನಿ ಮಹಾತ್ಮನ ಮನೇಲಿ ಮಾಡಂಗಿಲ್ಲ, ಏನಿಲ್ಲ, ಮಾಡಂಗಿಲ್ಲ.
ಶನಿಮಾತ್ಮನ್ಗೆ ಬೆನ್ನು ತೋರ್ಸಂಗಿಲ್ವಂತಲ್ಲ ರಮಣ್ಣವ್ರೆ, ಅಲ್ಲಿ ಯಾಕೆ ಅದು ಒಂದು ವಿಶೇಷ?
ಅದು ಏನು ಆ ಶನಿ ಮಹಾತ್ಮ ಅಂದ್ರೆ ಅವರು ನೋಡಿ, ಶನಿ ಮಹಾತ್ಮ ಅಂದ್ರೆ ಅಷ್ಟು ಇದಿಲ್ಲ.
ಶನಿ ಹೆಗ್ಲೇರ್ಬಿಡ್ತಾನಂತೆ. ಹಾಂ.
ಅವನು ನೋಡಿ, ತಂದೆ ಸ್ವಂತ ತಂದೆನೇ ಬಿಟ್ಟಿಲ್ಲ ಅವನು.
ಹ್ಞೂ ಹ್ಞೂ
ಆ ಥರ ಈಗಲಿರ್ತಕ್ಕಂಥ ಇದು ಅವ್ರ ಹತ್ರ ಇರೋದು.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬರಿಗೂ ಕಷ್ಟ ಬಂದಾಗ ಕಷ್ಟ, ಸುಖ ಬಂದಾಗ ಸುಖ, ಆ ಥರವಾಗಿ ಅವರು ಈ ಶನಿ ಅಂದರೆ ಸ್ವಲ್ಪ ಎಷ್ಟೋ ಜನ ಭಯ ಭಯ ಪಡ್ತಾರೆ.
ಹ್ಞೂ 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 ಭಯ ಪಡ್ತಾರೆ ಭಯ ಪಡ್ತಾರೆ.
ಹಾಂ, ಈ ಶನಿ ಅಂದರೆ ಒಂಬತ್ತು ಗ್ರಹದಲ್ಲಿ ಹುಟ್ಟಿರ್ತಕ್ಕಂಥನೇ ಶನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಜನಗಳು ಎದುರ್ತಾರೆ.
ತಾವು ಏನಾರು ಶನಿ ಶಾಂತಿ ಮಾಡಿದ್ದಾರಾ ದೇವಸ್ಥಾನಕ್ಕೆ ಹೋಗಿ?
ನಾವು ಏನೂ ಮಾಡಿಲ್ಲ ಸರ್, ನಾನು ಯಾವುದಕ್ಕೂ ಹೋಗಲ್ಲ, ಏನೂ ಮಾಡಿಲ್ಲ.
ಹಾಂ.
ನಾನು ಹೇಳ್ದಲ್ಲ ನಿಮ್ಗೆ ಫಸ್ಟು, ನಾನೇನೂ ಮಾಡಿಲ್ಲ.
ಅಲ್ಲ ರಾಮಣ್ಣವ್ರೆ, ಈಗ ಕೆಲವರು ಒಂದು ಗ್ರಾಚಾರ ಕೆಡ್ತು ಅಂದ್ಬಿಟ್ಟು ಏ ಶನಿ ಹೆಗ್ಲೇರ್ಬಿಟ್ರನಪ್ಪ, ಶನಿ ಮತ್ ಮತ್ ಪೂಜೆ ಮಾಡಪ್ಪ ಅಂತಾರಲ್ಲ, ಎಳ್ ದೀಪ ಹಚ್ಚಿ ಮತ್ತು ಇನ್ನೂ ಏನೋ ಗನ್ಕಡಿ ಕರ್ಪೂರ ಎಳ್ ದೀಪ ಒಂದು ಒಂದು ಒಂಬತ್ತು ವಾರ ಹೋಗ್ಬೇಕು ಅಂತಂತ ಹೇಳ್ತಾರಲ್ಲ.
ಅದೇನೋ ನಾನು ಅದೇನು ನಾನು ನಾನು ಹಾಂ ಅಂತಾರ ಹೇಳ್ತಾರ ಮಾಡ್ತಾರ. ನಾನು ಎಳ್ದಿ ಮಾಡಿ ಅವೆಲ್ಲ ನಾನು ನಿಮ್ಮ ಇಟ್ಕೊಂಡಿಲ್ಲ, ಯಾರನ್ನು ಇಟ್ಕೊಂಡಿಲ್ಲ, ಏನೂ ಇಲ್ಲ.
ಹಾಂ. ಹ್ಞೂ ಹ್ಞೂ
ನಾನು ದೀಪ ಹಚ್ಬೇಕು, ಅದು ಬೇಕು, ಇದು ಬೇಕು, ನಾನು ಯಾವ್ದ್ರ ಮೇಲೂ ಇದಿಲ್ಲ.
ಹ್ಞೂ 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 ಹೌದು.
ನನ್ನ ಮನೆ ದೇವರು ನನ್ನ ತಂದೆ ತಾಯಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ನನ್ನ ತಂದೆ ತಾಯಿಯೇ ದೇವರು. ನಾನು ಫಸ್ಟು ಮುಖ ನೋಡೋದೆ ನನ್ನ ತಂದೆ ತಾಯಿದು ಫಸ್ಟು ಎದ್ದು ಆ ತಂದೆ ತಾಯಿ ನೋಡ್ಬಿಟ್ಟು ನಮಸ್ಕಾರ ಮಾಡಿ ಆಮೇಲೆ ಮುಂದಕ್ಕೆ ಮನೆ ಬೇರೆ ದೇವರು ನನ್ನ ಮನೆ ದೇವರು ನಾನು ನೋಡ್ಕೊಂಡು ಮನ ಮನಸ್ಸಲ್ಲಿ ನೆಮ್ ಇದು ಮಾಡ್ಕೊತೀನಿ ಅಷ್ಟೇ ಹೊರತು.
ಹ್ಞೂ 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 ಈಗ ನೋಡಿ, ಆಯಿತು. ಈಗ ನಿಮ್ಮ ಮನೆ ದೇವರು ಭಾಳ ಪ್ರೀತಿ, ಯಾಕಂದರೆ ನಿಮ್ಮ ಕುಲವನ್ನು ಕಾಪಾಡುವಂತಹ ದೈವ ಅದು.
ಹ್ಞೂ ಹೌದು. ಹಾಂ, ನಮ್ಮ ಕುಲ ಹಾಂ
ಆ ದೈವದ ಮೇಲೆ ಒಂದು ಎರಡು ಲೈನು ಒಂದು ಎರಡು ಲೈನು ಒಂದು ಹಾಡು ಹೇಳಿ ರಮಣ್ಣವ್ರೆ.
ಯಾವುದನ್ನ ಹೇಳಿ?
ನಿಮ್ಮ ಮನೆ ದೇವರ ಹೆಸರು ಹೇಳ್ಕೊಂಡು ಒಂದು ಎರಡು ಲೈನು.
ಅದು ನಾನು
ಇಲ್ಲ, ಇದನ್ನ ಹೇಳಿ, ಹಾಲೆಲ್ಲದರು ಅದನ್ನ ರೀಮೇಕ್ ಮಾಡ್ಕೊಳ್ಳಿ ನಿಮ್ಮ ಮನೆ ದೇವ್ರಿಗೆ.
ಹಾಂ ಆಯ್ತು ಆಯ್ತು. ಹಾಂ, ಹಾಲಲ್ಲದರು ಹಾಕೋ ಹರಿ ನಮ್ಮ, ನೀರೆಲ್ಲ ದರಿ ಹಾಕೋ ಹರಿ ನಮ್ಮ, ನಿನ್ನನ್ನು ನಂಬಿ ಇರುವೇನು ನಾನಮ್ಮ, ನಮ್ಮನ್ನು ನೀವು ಕಾಪಾಡಬೇಕಮ್ಮ ಹರಿ ನಮ್ಮ ತಾಯಿ ಕಾಪಾಡಬೇಕು.
ಹಂಗೆ. ಕರೆಕ್ಟ್. ಸೂಪರ್ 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 ರಮಣವ್ರೆ.
ಹ್ಮ್ ಹೌದು.
ನೋಡಿ, ಕುಲದೈವ ಅಂತಂದ್ರೆ ಎಷ್ಟು ಪ್ರೀತಿ, ಎಷ್ಟು ಅಭಿಮಾನ.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ನಿಮ್ಮ ವಂಶಜರನ್ನೆಲ್ಲ, ನಿಮ್ಮ ಪೂರ್ವಿಕರನ್ನೆಲ್ಲ ಕಾಪಾಡುವಂಥ ದೈವ ಅದು.
ಹೌದು.
ಹಾಗಾಗಿ ಬಹಳ ಅದ್ಭುತವಾಗಿ ಸಾಂಗ್ ಆಡಿದ್ರಿ.
ಹ್ಮ್
ಆ, ಮತ್ತೆ ಈಗ ಅಮಾವಾಸ್ಯೆ ಪೂಜೆ ಈಗ ಸಾಯಂಕಾಲ ಸಾಯಂಕಾಲ ಹ್ಮ್
ಆ ಸಾಯಂಕಾಲ ಈಗ ಮನೇಲೆಲ್ಲ ಮಾಡಿರ್ತಾರ. ಈಗ ನಾನು ಸಾಯಂಕಾಲ ಪ್ಲಸ್ ಆಗಿ ಏನೋ ಕೈ ಮುಗಿಯೋದು ಅಷ್ಟೇ.
ಹ್ಮ್ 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 ಕೈ ಮುಗಿತೀರಿ.
ನಾನು ದೇವಸ್ಥಾನ ದೇವಸ್ಥಾನ ಏನೋ ಅಷ್ಟೇನು ಇದಿಲ್ಲ, ಮನೆಯಲ್ಲೇ ಕೈ ಮುಗಿತೀನಿ. ಯಾವಾಗ ಒಂದ್ಸತಿ ಹೋಗ್ಬೇಕಾದ್ರೆ ದೇವಸ್ಥಾನಗಳಿಗೆ ಹೋಗೋದು, ಕೈ ಮುಗಿಯೋದು.
ಹ್ಮ್ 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 ಏನಾರೇ ಆಗ್ಲಿ ರಮಣ, ಯಾಕಂದ್ರೆ ನಮ್ಮ ಕುಲ ದೈವದ ಮುಂದೆ ಬೇರೆ ಯಾವ ದೈವನೂ ಇಲ್ಲ.
ಹೌದು,
ಯಾಕಂದ್ರೆ ನಮ್ಮನ್ನ, ನಮ್ಮ ಪೂರ್ವಿಕರನ್ನ, ನಮ್ಮ ಪೂರ್ವಜರನ್ನ ಎಲ್ಲರನ್ನೂ ಕಾಪಾಡುವಂಥ ನಮ್ಮ ಕುಲ ದೈವ.
ಕುಲ ದೈವ ನಮ್ಮ ಮನೆ ದೇವರು, ತಂದೆ ತಾಯಿ ಮತ್ತೆ ಮನೆ ದೇವರು.
ಹಾಗಾಗಿ ಹ್ಮ್ ಹ್ಮ್ ಮನೆ ದೇವರು ಇಂಪಾರ್ಟೆಂಟು.
ಹ್ಮ್
ಯಾಕ ಯಾಕಂದ್ರೆ ಅವರ ಆಶೀರ್ವಾದ, ಅವರ ಹರಕೆ, ಅವರವರ ಕುಲದೈವ ಅವ್ರಿಗೆ ಹೆಚ್ಚು.
ಎಲ್ಲರಿಗೂ ಅಷ್ಟೇ, ಅವರವರ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಅವರ ಮನೆ ದೇವರು ಅವ್ರ ಬಸ್ಸು.
ಹ್ಮ್ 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 ನಿಮ್ಮ ಮನೆ ದೇವ್ರು ಯಾವ್ದಪ್ಪ ಅಂತಾರೆ, ಫಸ್ಟ್ ಪೂಜೆ ಮಾಡಪ್ಪ ಅಂತಾರೆ.
ನೀವೆಲ್ಲೇ ಹೋಗಿ ಯಾರನ್ನೋ ಒಬ್ಬ ಶಾಸ್ತ್ರದವ್ರು ಏನ್ ಹೇಳ್ತಾನೆ ಗೊತ್ತೇ, ಹೋಗಿ ಕೇಳೋದು ನಿಮ್ಮ ಮನೆ ದೇವ್ರಿಗೆ ಹೋಗಿ ಫಸ್ಟ್ ಪೂಜೆ ಮಾಡಪ್ಪ, ನಿಮ್ಮ ಮನೆ ದೇವ್ರು ಒಳ್ಳೇದು ಮಾಡ್ತಾನ ಅಂತಾರ.
ಹ್ಮ್ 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 ಹ್ಮ್
ಆ ಥರ ನಾನು ಶಾಸ್ತ್ರನೂ ಕೇಳಕ್ ಹೋಗಲ್ಲ, ನಾನು ಯಾವುದನ್ನು ನಂಬೋದು ಇಲ್ಲ. ನಾನೇನು ನನ್ನ ಮನೆ ದೇವರು ನಾವು ನಂಬ್ಕೋಬೇಕು, ನಾವು ನಂಬ್ಕೊಂಡಿದ್ದೀವಿ ಅಷ್ಟು ಬಿಟ್ರೆ ಇನ್ನು ನಾನು ಯಾವುದೇ ರೀತಿಗೂ ನಾನು ಇದು ಮಾಡಕ್ ಹೋಗಲ್ಲ.
ಹ್ಮ್ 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 ಹ್ಮ್
ಏನು ಬೇಕು, ಕೈ ಮುಗಿಬೇಕು, ಆ ತಾಯಿಗೆ ನಮಸ್ಕಾರ ಮಾಡಬೇಕು, ನಮ್ಗೆ ಆರೋಗ್ಯ ಬಗ್ಗೆ ಕೊಡವ, ಒಳ್ಳೇದಾಗ್ಲಿ ಕಣವ, ನನ್ನ ಮಕ್ಳು ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಒಳ್ಳೇದಾಗಲಿ, ನನ್ನ ಮನೇಲಿ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೋಬೇಕು ಹೊರತು ನಾವು ಇನ್ನೇನು ಕೇಳಂಗಿದ್ದು ತಾಯಿ
ಹ್ಮ್ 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 ಏನು ಕೇಳಂಗಿದ್ದು ಎಲ್ಲ ನಾವು ಕೇಳಂಥದ್ದಲ್ಲ. ಆ ಕುಲದೈವ ಕೊಟ್ಟೆ ಕೊಡ್ತಾರೆ.
ಕೇಳಂತದ್ದು. ಕುಲ ದೈವ ಕೊಡಬೇಕು ಅಂದ್ರೆ ಅವಳು ಅವಳೇ ಕೊಡ್ತಾಳ.
ಹಾಂ ಹಾಂ
ಆ ಇದರಿಂದ ನಾವು ನಮ್ಮ ಮನೆ ದೇವರಿಗೆ ನಾವು ಇವತ್ತೂ ಯಾವಾಗಲೂ ಅಷ್ಟೇ ನಾನು ನೆನೆಸ್ಕೊಂಡ್ರ ಆ ತಾಯಿ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾಳೆ.
ಹ್ಞೂ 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 ಸರಿ, ಇವತ್ತು ಸಂಡೇ ಸ್ಪೆಷಲು ಏನು?
ಹ್ಞೂ
ಇವತ್ತು ಅಮಾವಾಸ್ಯೆ ಬೇರೆ.
ಇಲ್ಲಿ ನೋಡಿ, ಈಗ ನೀವು ಕೇಳಿದ್ರಿ ಸ್ಪೆಷಲು, ಒಂದು ನಿಮಿಷ ಸ್ಪೆಷಲ್ ಅಂದರೆ ನೋಡಿ, ನಮ್ಮದು ಕಾರ್ತಿಕ ಬಂತಲ್ಲ, ಕಾರ್ತಿಕೆಯಿಂದ ಇನ್ನು ಶಬರಿಮಲೆ ಇಲ್ಲಿ ಸೀಸನ್ ಇದು ಕೊಂಡಾಗುತ್ತೆ ನೋಡಿ, ಆ ಕೊಂಡ ಆಗಿ ಸ್ವಲ್ಪ ದಿವಸ ಆಗಗಂಟು ನಮ್ಮದು ಇಲ್ಲ, ನಾವು ಮಾಡಲ, ಯಾವುದು ಮಾಡಲ್ಲ ಮಾಡಲ್ಲ ಯಾವುದು ಮಾಡಲ್ಲ.
ಅಮಾವಾಸ್ಯೆ ಹಾಕಂಗಿಲ್ಲ. ಹ್ಞೂ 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 ಸೀಸನ್ ಮುಗಿಗಂಟು ಕೊಂಡಾಗಂಟುವೆ ಚಿಕನ್ ಮಟನ್ ಇಲ್ಲ, ನಾನ್ ವೆಜ್ ಇಲ್ಲ. ಹಾಂ ಹ್ಞೂ ಹ್ಞೂ
ಮೊದಲಾಗಿ ನಾನು ಅದನ್ನು ತಿನ್ನೋದೇ ಇಲ್ಲ.
ಹ್ಞೂ
ನಮ್ಮ ಮನೇಲೂ ಅದನ್ನು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನ್ನ ಮಗ ವರ್ಷ ವರ್ಷ ಅಯ್ಯಪ್ಪ ಸ್ವಾಮಿ, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಹೋಗ್ಲಿ ಹೋಗದೆ ಹೋಗ್ಲಿ ಅವನು ಕೊಂಡಾಯ್ತಾನ.
ಶಬರಿಮಲೆ. ಹ್ಞೂ ಹ್ಞೂ
ಕೊಂಡ ಆಯ್ತಾ ಇರತಕ್ಕಂಥ ದಿವಸದಿಂದ ನಾವು ಪ್ರತಿ ವರ್ಷವೂ ಅದೇ, ನಾವು ಯಾವುದೇ ಕಾರಣಕ್ಕೂ ಯಾವುದು ಮಾಡಲ್ಲ.
ಹ್ಞೂ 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 ಹ್ಞೂ
ಅವನು ಕೊಂಡಾಯ್ತಾನ, ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾವು ಆ ದೇವ್ರನ್ನ ಭಕ್ತಿಯಿಂದ ಬೇಡ್ಕತೀವಿ ಹೊರತು ಅಯ್ಯಪ್ಪ ಸ್ವಾಮಿನ.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿದ್ದೀನಿ ಅಯ್ಯಪ್ಪ ಸ್ವಾಮಿಗೆ ಒಂದು ನಾಲ್ಕು ಸಾರಿ, ಇನ್ನೂ ಹೋಗಬೇಕು ಅನ್ನೋ ಇದು ನಮ್ಗೆ ಇಲ್ಲ.
ಹ್ಞೂ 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 ಒಂದ್ಸಲ ಹೋಗಿಲ್ವಾ?
ಆ ಋಣ ಇದ್ದಾಗ ನೋಡಬೇಕು. ಓ, ನಾಲ್ಕು ಸಾರಿ ಹೋಗಿದ್ದೀನಿ, ನಾಲ್ಕು ಸಾರಿ ಹೋಗಿದ್ದೀನಿ ಅಷ್ಟೇ.
ನಾಲ್ಕು ಸರಿ ಬಿಡಿ, ಮುಂದಿನ ಸರಿ ಅಯ್ಯಪ್ಪ ಕರ್ಸ್ಕತನ.
ನೋಡು, ಅವೆಲ್ಲ ಆ ಅಯ್ಯಪ್ಪನ ದರ್ಶನ ಮಾಡಬೇಕು ಅನ್ನೋದಿದ್ರೆ ಅದು ಒಂದು ಇದು.
ಹ್ಞೂ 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 ಹ್ಞೂ
ಆ ಅಯ್ಯಪ್ಪ ಅಂದ್ರೆ ಬಿಡಿ, ಅಲ್ಲಿ ಇರ್ತಕ್ಕಂಥ ಜಾಗ ನೋಡಿದ್ರ ಅಷ್ಟೇ ನೋಡಬೇಕಾದಂಥ ಸ್ಥಳ.
ಹ್ಞೂ ಹ್ಞೂ ಪಂಪ, ಎರಿಮಲೆ, ಕಾಡು, ಅಳುದಾ ನದಿ, ಹ್ಮ್
ಜಾಗ, ಪಂಪ, ಎರಿಮಲೆ, ಎರಿಮಲೆ, ಹಳದಾ ನದಿ. ಪ- ಅಲ್ಲೆಲ್ಲ ನಾನು ನಲವತ್ತೆಂಟು ಮೈಲಿ ನಡ್ಕೊಂಡು ಹೋಗಿದ್ದೀನಿ.
ಹ್ಮ್ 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 ಹ್ಮ್.
ಫಸ್ಟ್ ಎರಿಮಲೆಯಿಂದ ನಲವತ್ತೆಂಟು ಮೈಲಿ ಪಂಪಾಗೆ ಹೋಗಿ, ಪಂಪದಿಂದ ಶಬರಿಮಲೆಗೆ ನಲವತ್ತೆಂಟು ಮೈಲಿ ನಡ್ಕೊಂಡು ಹೋಗಿದ್ದೀನಿ ನಾನು ಒಂದ್ಸರಿ ಹೋಗಿದ್ದಾಗ ಫಸ್ಟಲ್ಲಿ.
ಹ್ಮ್. ಹ್ಮ್
ಇನ್ನೊಂದು ಬಾಕಿ ಹೋದಾಗ ಒಂಬತ್ತು ಕಿಲೋಮೀ ಒಂಬತ್ತು ಮೈಲಿ ಪಂಪದಿಂದ ನಡ್ಕೊಂಡು ಹೋಗಿ ಆ, ದರ್ಶನ ಮಾಡ್ಕೊಂಬಂದಿದ್ದೀನಿ.
ಹ್ಮ್. ಹ್ಮ್ ಹ್ಮ್
ನನ್ನ ಮಗನು ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಅವನು ಒಂದು ಈಗ ಒಂದು ಐದಾರು ಸತಿ ಹೋಗವನ.
ಹ್ಮ್
ಪುನಃ ಈಗ ಅವ್ರ ಬ್ಯಾಚ್ ಇದೆ ಮಾ ಅವರ ಫ್ರೆಂಡ್ಗಳು, ಅವರು ಒಟ್ಟಿಗೆ ಹೋಗೋದು.
ಹ್ಮ್.
ಅವ್ರು ಯಾವಾಗ ಹೋಗ್ತಾರ ಅಂತಾರ ಆವಾಗ ಹೋಗ್ತಾರ. ಇಲ್ಲ ಅಂದಾಗ ಅವ್ರು ಮಾಮೂಲಿ ನಮ್ಮ ನನ್ನ ಮಗ ಮತ್ತೆ ಅವನ ಫ್ರೆಂಡ್ ಒಬ್ಬರು ನಾಗರಾಜು ಅಂತ ಅವರು, ಅವರಿಬ್ರು ಪ್ರತಿ ವರ್ಷ ತಪ್ಪದೇ ಆ, ಅಯ್ಯಪ್ಪ ಸ್ವಾಮಿನ ಕೊಂಡಾಯ್ಕೊಂಡು ಹೋಗ್ತಾವ್ರ.
ಹ್ಮ್. ಹ್ಮ್. ತುಂಬ ತುಂಬ ಧನ್ಯವಾದಗಳು ರಮಣ್ಣವರೇ. ಇಷ್ಟೋ ತನಕ ಈ ಒಂದು ಅಮಾವಾಸ್ಯೆ ಪೂಜೆ ಮತ್ತು ಈ ಒಂದು ಧಾರ್ಮಿಕವಾಗಿ ಒಂದು ದೇವತೆಗಳ ಬಗ್ಗೆ ತಮ್ಮ ಮತ್ತು ತಮ್ಮ ಕುಲದೈವದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ. ಏನು ಹೇಳ್ತೀರಿ?
ಧನ್ಯವಾದಗಳು. ಇಲ್ಲಿ ನೋಡ್ತಾ ಇರ್ತಕ್ಕಂಥ ನಮ್ಮ ಎಲ್ಲ ವೀಕ್ಷಕರ, ನನ್ನ ಪ್ರೇಮಿ ಇವ- ಇವರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.